ಪಾಂಡವಪುರ ಟಿಎಪಿಸಿಎಂಎಸ್ ಆಡಳಿತ ಮಂಡಳಿಗೆ ಚುನಾವಣೆ ನಡೆಯುತ್ತಿರುವ ಬೆನ್ನಲ್ಲೇ ಸಂಸ್ಥೆ ಅಧ್ಯಕ್ಷ ಡಿ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕರೆದಿರುವುದರಿಂದ ಮತದಾರರ ಮೇಲೆ ಆಡಳಿತ ಮಂಡಳಿ ಪರಿಣಾಮ ಬೀರಬಹುದಾದ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿವೆ. ಸೆಪ್ಟೆಂಬರ್ ಮೂವತ್ತರಂದು ಟಿಎಪಿಸಿಎಂ ಆಡಳಿತ ಮಂಡಳಿಯ ಚುನಾವಣೆ ಘೋಷಣೆಯಾಗಿದೆ. ಈ ಮಧ್ಯೆ ಸರ್ವ ಸದಸ್ಯರ ವಾರ್ಷಿಕ ಸಭೆ ನಡೆಸಿದರೆ ಮತದಾರರ ಮೇಲೆ ಹಾಲಿ ಆಡಳಿತ ಮಂಡಳಿ ಒತ್ತಡ ಒತ್ತಡ ಹೇರುವ ಜೊತೆಗೆ ಮತದಾರರಿಗೆ ವಿವಿಧ ಆಸಾಮಿಷಗಳನ್ನು ಒಡ್ಡುವ ಸಾಧ್ಯತೆಗಳೇ ಹೆಚ್ಚಾಗಿರುವುದರಿಂದ ವಾರ್ಷಿಕ ಮಹಾಸಭೆಗೆ ಸಾರ್ವಜನಿಕರಿಂದ ಆಕ್ಷೇಪ ವ್ಯಕ್ತವಾಗಿದೆ. ಟಿಎಪಿಸಿಎಂಎಸ್ಗೆ ಚುನಾವಣೆ ನಡೆಯುತ್ತಿರುವುದರಿಂದ ಈಗ ಮಹಾಸಭೆ ನಡೆಸುವುದು ಯಾವ ನ್ಯಾಯ? ಚುನಾವಣೆ ಹೊಸ್ತಿಲಲ್ಲಿ ವಾರ್ಷಿಕ ಮಹಾಸಭೆ ನಡೆಸುವುದು ಎಷ್ಟರ ಮಟ್ಟಿಗೆ ಸರಿ? ಗೆಲುವಿಗೆ ಈಗಿನ ಆಡಳಿತ ಮಂಡಳಿ ತಂತ್ರ ಏನೆಂದು ಮತದಾರರ ಮೇಲೆ ಸಭೆ ಮೂಲಕ ಪರಿಣಾಮ ಬೀರಲಿದ್ದಾರೆ ಎಂದು ಆರೋಪಿಸಿರುವ ಜೆ ಬಾಲಗಂಗಾಧರ, ಕೆಪಿ ಮಹಾದೇವ ಇತರರು, ಆದ್ದರಿಂದ ವಾರ್ಷಿಕ ಮಹಾಸಭೆ ರದ್ದುಗೊಳಿಸಬೇಕು ಎಂಬ ಒತ್ತಾಯಗಳು ಅವರಿಂದ ಕೇಳಿಬಂದಿವೆ. ಈ ಕುರಿತು ಪ್ರತಿಕ್ರಿಯೆಗಾಗಿ ಪಾಂಡವಪುರ ಸಹಕಾರಿ ಇಲಾಖೆ ಸಹಾಯಕ ನಿಬಂಧಕರು ಹಾಗೂ ಮಂಡ್ಯ ಉಪನಿಬಂಧಕರಿಗೆ ಸಾಕಷ್ಟು ಸಲ ಕರೆ ಮಾಡಿದರೂ ಅವರು ಕರೆ ಸ್ವೀಕರಿಸಲಿಲ್ಲ. ಮಹಾಸಭೆ ನಡೆಸಬೇಕೋ ಬೇಡವೋ ಎಂಬುದರ ಬಗ್ಗೆ ಜಂಟಿ ನಿಬಂಧಕರಿಗೆ ಪತ್ರ ಬರೆಯಲಾಗಿದೆ. ಅವರಿಂದ ಸೂಕ್ತ ಉತ್ತರ ಬಂದ ಬಳಿಕ ಕ್ರಮವಹಿಸಲಾಗುವುದು ಎಂದು ಚುನಾವಣಾಧಿಕಾರಿಯೂ ಆದ ತಹಸೀಲ್ದಾರ್ ಅವರು ತಿಳಿಸಿದ್ದಾರೆ. ಚುನಾವಣಾ ಅಕ್ರಮ ಜೊತೆಗೆ ಸೆಪ್ಟೆಂಬರ್ ಮೂವತ್ತೊಂದು ನಡೆಯಲಿರುವ ಟಿಎಪಿಸಿಎಂಎಸ್ ಚುನಾವಣೆಯಲ್ಲಿ ಅಕ್ರಮ ನಡೆಯುತ್ತಿದೆ. ಈ ಹಿಂದಿನ ಚುನಾವಣೆಯಲ್ಲಿ ಭಾವಚಿತ್ರ ಸಮೇತ ಮತದಾರರ ಪಟ್ಟಿ ಇತ್ತಾದರೂ ಈಗಿನ ಚುನಾವಣೆಯಲ್ಲಿ ಮತದಾರರ ಭಾವಚಿತ್ರವಿಲ್ಲದೆ ಮತಪಟ್ಟಿ ತಯಾರಿಸಲಾಗಿದೆ. ಇದರಲ್ಲಿ ನಕಲಿ ಮತದಾರರು ಸೇರಿದ್ದಾರೆ. ಹೀಗಾಗಿ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಷೇರುದಾರ ಸದಸ್ಯರಾದ H K Janardhan, K P Mahadeva, J Balagangadhara ಇತರರು ಚುನಾವಣಾಧಿಕಾರಿಯಾದ ತಹಸೀಲ್ದಾರ್ಗೆ ದೂರು ಸಲ್ಲಿಸಿರುವುದಾಗಿ ತಿಳಿಸಿದ್ದಾರೆ.
Pandavapura T A P C M ಎಸ್ನ ಚುನಾವಣೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇದೆ. ಏನೀಗ T A P C M ಎಸ್ಸಲ್ಲಿ ಇರ್ತಕ್ಕಂಥ ಆಡಳಿತ ಮಂಡಳಿಯವರು ಅಕ್ರಮವಾಗಿ ಚುನಾವಣೆ ನಡೆಸ್ತಾ ಇದ್ದಾರೆ. ಅದರಲ್ಲಿ ನಮ್ಮದು ಕೆಲವಾರು ದಾಖಲಾತಿಗಳಿದೆ. ಏನು ಇದು ಐದು ವರ್ಷದಿಂದ ಮತದಾನದ ಪಟ್ಟಿ ರೆಡಿ ಮಾಡಿದರು. ಅದರಲ್ಲಿ ಮತ ಷೇರ್ದಾರರ ಫೋಟೋ ಸಹ ಇತ್ತು, ಪ್ರತಿಯೊಬ್ಬ ಷೇರ್ದಾರರ ಫೋಟೋ ಇತ್ತು. ಮತ್ತು ಆ ಗ್ರಾಮಗಳದ್ದು ಎಷ್ಟೆಷ್ಟು ಓಟ್ ಇದೆ ಅಂತೇಳಿ ಸಂಖ್ಯೆ ಇತ್ತು. ಆದರೆ ಈ ಆಡಳಿತ ಮಂಡಳಿ ಏನಿದೆ ಇದು ಅಕ್ರಮವಾಗಿ ಚುನಾವಣೆ ನಡೆಸಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಈ ಸಲ ಮತದಾರರ ಪಟ್ಟಿಯಲ್ಲಿ ಯಾವುದೇ ರೀತಿಯ ಮತದಾರರ ಭಾವಚಿತ್ರವನ್ನು ಇಲ್ಲಿ ಹಾಕಿಲ್ಲ. ಇದು ಕ ಇದು ಮೇಲ್ನೋಟಕ್ಕಲ್ಲ, ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈ ಆಡಳಿತ ಮಂಡಳಿ ಅಕ್ರಮ ಚುನಾವಣೆ ಮಾಡಿ ತಿರ್ಗಾ ಐದು ವರ್ಷಕ್ಕೆ ಅವರೇ ಅಧಿಕಾರಕ್ಕೆ ಬರಬೇಕನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಚುನಾವಣೆ ಮಾಡ್ತಾ ಇದ್ದಾರೆ. ಇದು ಸಂಪೂರ್ಣ ಅಕ್ರಮ ಅಂತ ಹೇಳಕ್ಕೆ ಬಯಸ್ತೇವೆ. ಮತ್ತೊಂದು ಏನು, ಚುನಾವಣೆ ನಡೀತಕ್ಕಂಥ ವರ್ಷದಲ್ಲಿ ಆಡಳಿತ ಮಂಡಳಿಯವರು ಮಹಾಸಭೆಯನ್ನು ಆಗಸ್ಟ್ ತಿಂಗಳೊಳಗೆ ಮಾಡಬೇಕಿತ್ತು. ಆದರೆ ಇವರು ಆಗಸ್ಟ್ ತಿಂಗಳಲ್ಲಿ ಮಾಡ್ದೇನೆ ಜನರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಬೇಕು, ಷೇರ್ದಾರರಿಗೆ ಸರಿಯಾದ ಮಾಹಿತಿಗಳು ಹೋಗಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಚುನಾವಣೆ ಮೂರು ದಿನ ಮುಂಚಿತವಾಗಿ ಮಹಾಸಭೆ ನಡೆಸ್ತಾ ಇದ್ದಾರೆ. ಇದ್ರಲ್ಲೂ ಕಾಣ್ತಾ ಇದೆ ಆಡಳಿತ ಮಂಡಳಿಯವರ ವೈಫಲ್ಯ, ಅಕ್ರಮ ಎಲ್ಲ.
ನಾಲ್ಕು ಸಾವಿರದ ಎಂಟುನೂರ ಐವತ್ತು ಮತದಾರರಿದ್ದಾರೆ, ಸದಸ್ಯರಿದ್ದಾರೆ. ಅದರಲ್ಲಿ ಏಳ್ನೂರು ಜನ ಪೌತಿ ಆಗಿದ್ದಾರೆ. ಆ ಪೌತಿದಾರರನ್ನ ಕೈಯೇ ಬಿಟ್ಟಿಲ್ಲ. ಅಂದರೆ ಸೇರ್ದಾರರು ಬಂದು ಹಣನ ನಾಮಿನಿ ಆಗಿರೋರು ಯಾರೂ ವಾಪಸ್ ತಗೊಂಡೋಗಿಲ್ಲ. ಆ ಪೌತಿ ಆಗಿರೋ ಮತದಾನದ್ರ ಮೇಲೆ ನಮಗೆ ಅನುಮಾನ ಪಟ್ಟೈತೆ, ಇವರು ಯಾವ ಫೋಟೋಗಳು ಹಾಕ್ಕೊಂಡು ಮತದಾನ ಮಾಡೋಕ್ಕೆ ರೆಡಿ ಮಾಡ್ಕೊಂಡವ್ರ ಅಂತ ಹೇಳಿ ನಮಗೆ ಆಂತರಿಕವಾಗಿ ಬೇಸರವಾಗ್ತಾಯಿದೆ ಈ ವಿಚಾರದಲ್ಲಿ ಅಂತ.
ಇವರು ತೀರ್ಮಾನ ತಗೊಂಡ್ರು ಯಾವ ರೀತಿ ಎಲೆಕ್ಷನ್ ನಡೆಸಬೇಕು ಅಂತ ಅನ್ನೋದ್ರ ಬಗ್ಗೆ ಪೂರ್ವಭಾವಿನೇ ಇಲ್ಲ. ಒಟ್ಟಾರೆ ಎಲೆಕ್ಷನ್ ಮಾಡಬೇಕು, ಚುನಾವಣೆಗೆ ಹೋಗ್ಬೇಕು, ಜನರಲ್ ಬಾಡಿ ಏನೋ ನಾಮಕಾವಸ್ಥೆಗೆ ಮಾಡಬೇಕು, ಮಾಡುವಂಥ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಹೊರತು ಯಾವುದೂ ಪಾರದರ್ಶಕತೆ ಇಲ್ಲ. ಇವತ್ತು ಈಗ ತಾನೇ ನಾವು ಹೋಗಿ ತಹಸೀಲ್ದಾರ್ಗೆ ಕಂಪ್ಲೇಂಟು ಕೊಟ್ಬಿಟ್ಟು ಬಂದಿದ್ದೀವಿ ಚುನಾವಣಾಧಿಕಾರಿಗೆ. ಆ ಒಂದು ಮತದಾರ ಪಟ್ಟಿಯಲ್ಲಿ ಹೋದ ಬಾರಿ ಇದ್ದಂಥ ಮತದಾರರ ಫೋಟೋ ಈಗ ಯಾಕಿಲ್ಲ ಅಂತ ಅನ್ನೋದು ಒಂದು ಪ್ರಶ್ನೆ. ಅದಕ್ಕೆ ನಮ್ಮ ಇವರು ಚುನಾವಣಾ ನಮ್ಮ ಮೇಡಮ್ ಹೇಳ್ತಾರೆ, ಇದು ನಮ್ಗೆ ಯಾವುದು ಬಂದಿಲ್ಲ, ನಮ್ಗೇನು ಅವ್ರು ಮಾಡಿ ಕಳ್ಸಿದ್ರು ಅದ್ರ ಮೇಲೆ ನಾವು ಸರ್ಟಿಫೈ ಮಾಡಿ ಕಳ್ಸಿದ್ದೀವಿ ಅಂತ. ಅಂದ್ರೆ ಅವರು ಏನ್ ಬೋರ್ಡ್ನವ್ರು ಏನು ಮಾಡೋರೆ ಅದನ್ನೇ ಮುಂದುವರ್ಸಿದ್ದಾರೆ ಹೊರತು ಇವ್ರು ಪರಿಶೀಲನೆ ಯಾವುದೂ ಮಾಡಿಲ್ಲ. ಇದೆಲ್ಲ ಆತಾತುರವಾಗಿ ಏನೋ ಒಂದು ನಡೆಸಬೇಕು ಅಂತ ಅಂತ ಅಂದ್ಬಿಟ್ಟು ತನ್ನ ಸ್ವಾರ್ಥಕ್ಕೋಸ್ಕರ ಮಾಡ್ಕೊತಾ ಇರುವಂಥದ್ದೇ ಹೊರತು ಇಲ್ಲಿ ಪಾರದರ್ಶಕತೆ ಒಂದೂ ಇಲ್ಲ. ನಾಳೆ ಜನರಲ್ ಬಾಡಿ ಅಂತೆ ಇಪ್ಪತ್ತ ನಾಲ್ಕಕ್ಕೆ, ಮೂವತ್ತನೇ ತಾರೀಕು ಎಲೆಕ್ಷನ್ ಅಂತೆ. ಯಾಕೆ ಮಾರ್ಚ್ ತಿಂಗಳಾದ್ಮೇಲೆ, ಮಾರ್ಚ್ ತಿಂಗಳು ಕಳೆದ ಮೇಲೆ ಪೂರ್ಣ ಪ್ರಮಾಣದಲ್ಲಿ ಎಲೆಕ್ಷನ್ ಇದು ಜನರಲ್ ಬಾಡಿ ಮಾಡ್ಬೋದಾಗಿತ್ತು. ಎಲೆಕ್ಷನ್ ಈಗ ಮೂವತ್ತನೇ ತಾರೀಕೆ ನಾವು ಫಿಕ್ಸ್ ಮಾಡ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ಎರಡು ತಿಂಗಳ ಹಿಂದೆನೇ ಮಾಡ್ಬೋದಿತ್ತಲ್ಲ ಜನರಲ್ ಬಾಡಿನ. ಇದಕ್ಕೆ ಯಾರು ಉತ್ತರ ಕೊಡೋರಿಲ್ಲ. ಸಾಮಾನ್ಯ ಸಭೆಯಲ್ಲಿ ಅದೇನು ತೀರ್ಮಾನ ಮಾಡ್ಕೊಂಡಿದ್ದರು ಅಂತ ಅನ್ನೋದು ಗೊತ್ತಿಲ್ಲ. ಕೆಲವೊಂದನ್ನ ನಾವು ನಾಳೆ ಜನರಲ್ ಬಾಡಿಗೆ ಆಧಾರ ಸಮೇತ ಎಲ್ಲ ದಾಖ ದಾಖಲೆಗಳನ್ನು ತಗೊಂಡಿದ್ದೀವಿ. ಎಲ್ಲವೂ ಅಕ್ರಮ. ಆ ಅಕ್ರಮನ ನಾಳೆ ಜನರಲ್ ಬಾಡಿನಲ್ಲಿ ಗಂಭೀರವಾದಂಥ ಆರೋಪ ಮಾಡ್ತಾ ಇದ್ದೀವಿ. ಇದನ್ನ ಅದೆಲ್ಲ ಸಾಬೀತಾಗಿ ಅದಕ್ಕೆ ನಾವು ಕೊಡ್ತೀವಿ, ದಾಖಲೆಗಳೆಲ್ಲ ಪೂರ್ಣ ಕೊಡ್ತೀವಿ. ಅದನ್ನೆಲ್ಲ ಸಾಬೀತು ಆಯ್ತು ಅಂತ ಅಂತಾರೆ ತಕ್ಷಣನೇ ಕ್ರಮ ತಗೋಬೇಕು ಅಂತ ಈ ಮಾಧ್ಯಮದ ಮುಖಾಂತರ ನಮ್ಮ ಅಧಿಕಾರಿಗಳಿಗೆ ಮುಂದಿನ ದಿನವೇ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಆ ಜನರ ಬಾಡಿ ನಡೀತಾ ಇತ್ತಲ್ಲ, ಅದ್ರ ಬಗ್ಗೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹೌದು, ಕೊಟ್ಟಿದ್ದೀವಿ.
ಯಾರಿಗೆ?
ಈ ಜನರಲ್ ಬಾಡಿ ಈಗ ಏನು ಒಂದು ಫೋಟೋ ಇಲ್ದೇನೆ ಹೋದ್ ಬಾರಿ ಇದ್ದಂಥದ್ದನ್ನ ಈ ಬಾರಿ ಮಾಡ್ತಾ ಇರುವಂಥದ್ದು ಸರಿ ಇಲ್ಲ ಅಂತ ಅಂದ್ಬಿಟ್ಟು ಚುನಾವಣಾಧಿಕಾರಿಗೆ ನಾವು ಲಿಖಿತ ರೂಪದಲ್ಲಿ ದೂರು ಕೊಟ್ಟಿದ್ದೀವಿ ಇವತ್ತು.
ಹ್ಞೂ.
ಅದ್ರ ಬಗ್ಗೆ ಅವರು ನಾವು ನಾವು ನಮ್ಮ ಜೆ ಆರ್ಗೆ ನಾವು ಕಳಿಸ್ಕೊಡ್ತೀವಿ, ಪಾರದರ್ಶಕತೆ ಅವ್ರು ನೋಡ್ಕೊಳ್ತಾರೆ, ನಮ್ಮ ಕಷ್ಟ ಕರ್ತವ್ಯ ಇಷ್ಟೇ ಅಂತ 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 ಅಂದ್ಬಿಟ್ಟು ಚುನಾವಣಾಧಿಕಾರಿ ತಹಸೀಲ್ದಾರ್ ಅವ್ರು ಹೇಳೋರೆ. ಆದ್ರೆ ಇವೆಲ್ಲ ಯಾವ ರೀತಿ ನಡೀತವೆ ಅಂತ ಅಂತ ಅನ್ನೋದು ನಮಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಜನರಲ್ ಬಾಡಿ ನಡೆಯೋದು ಸತ್ಯ, ಚುನಾವಣೆ ನಡೆಯೋದು ಸತ್ಯ, ಪಾರದರ್ಶಕತೆ ಅಂತೂ ಇಲ್ಲ. ಇದ್ರಲ್ಲಿ ನಮ್ಮ ಆರೋಪ ಅವರ ಭ್ರಷ್ಟಾಚಾರ ವೈಫಲ್ಯ ಜಾಸ್ತಿ ಐತೆ, ಅದ್ರ ಬಗ್ಗೆ ಪೂರ್ಣ ಎನ್ಕ್ವೈರಿ ಆಗ್ಬೇಕು.
ಆರ್ಡ್ರ್ ಆರ್ಡ್ರ್ ಇದೆ, ಆರ್ಡ್ರ್ ಇದೆ.
ಆರ್ಡರ್ಲಿ ಫಾರ್ಮ್, ಒಂದು ನಿಮಿಷ, ಆರ್ಡರ್ಲಿ ಫಾರ್ಮೆಟ್ ಅಂತ ಹೇಳಿದ್ರು ಮೇಡಮ್.
ಹೌದು.
ಆ ಫಾರ್ಮ್ಯಾಟ್ ಅದ್ರ ಪ್ರಕಾರ ಮಾಡಿದ್ರು.
ಹೌದು ಸರ್, ಅದ್ರ ಪ್ರಕಾರ ಮಾಡಿದ್ದೀವಿ.
ಆ ಫಾರ್ಮೆಟ್ ತೋರಿಸ್ತಾ ಫೋಟೋ ಇಲ್ಲ ಅಂದ್ರೆ ಇಲ್ಲ, ಅದು ಅದು ತೋರಿಸಿ ನೋಡಿ.
ಅಷ್ಟೇ. ಫೋಟೋ ಇದು ಆರ್ಡ್ರ್ ಇತ್ತಲ್ವ ಸರ್.